ನಾವು ಹೇಳ್ತಾರೋ ಈ ಕತೆ ತುಂಬ ವರ್ಷಗಳ ಹಿಂದಿನ ಘಟನೆ. ಒಂದೂರಲ್ಲಿ ಒಬ್ಬ ಮಹಿಳೆ ವಾಸವಾಗಿರ್ತಾಳೆ. ಆ ಮಹಿಳೆಗೆ ದೇವರ ಮೇಲೆ ಅಪಾರವಾದ ಭಕ್ತಿ. ದೇವರನ್ನ ಕಂಡ್ರೆ ಎಲ್ಲಿಲ್ಲದ ಭಯ, ಭಕ್ತಿ, ಶ್ರದ್ಧೆ. ದೇವರನ್ನ ಪ್ರಾರ್ಥನೆ ಮಾಡದ ದಿನಗಳಿಲ್ಲ, ದೇವರನ್ನ ನೆನೆಸಿಕೊಳ್ಳದೆ ಇರುವ ಘಳಿಗೆ ಇಲ್ಲ. ದೇವರನ್ನ ಕಂಡ್ರೆ ಅಷ್ಟೊಂದು ಭಯ ಭಕ್ತಿಯಿಂದ ನಡ್ಕೊಳ್ತಾ ಇದ್ದ ಆ ಮಹಿಳೆಗೆ ಪ್ರತಿದಿನ ಒಂದು ಚಿಂತೆ ಕಾಡ್ತಾನೆ ಇತ್ತು. ಆ ಚಿಂತೆ ಯಾವುದು ಅಂದರೆ, ನಾನು ಪ್ರತಿದಿನ ದೇವರಲ್ಲಿ ಅಷ್ಟೊಂದು ಭಕ್ತಿ ಭಯದಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ, ಆದರೆ ನನ್ನ ಕಷ್ಟಗಳನ್ನು ಆ ದೇವರು ಇನ್ನೂ ಕೇಳಿಸಿಕೊಳ್ಳುತ್ತಿಲ್ಲ ಯಾಕೆ? ನನ್ನ ಎಲ್ಲ ನೋವುಗಳಿಗೆ ಪರಿಹಾರ ಇನ್ನೂ ಯಾಕೆ ಸಿಗ್ತಾ ಇಲ್ಲ ಅಂತ ಆ ಮಹಿಳೆ ಪ್ರತಿದಿನ ಒದ್ದಾಡ್ತಾನೆ ಇರ್ತಾಳೆ. ಆ ಪರಿಸ್ಥಿತಿಯಲ್ಲಿ ಆ ಊರಿಗೆ ಒಬ್ಬ ಹಿರಿಯ ಸನ್ಯಾಸಿಗಳು ಬರ್ತಾರೆ. ಕೇವಲ ಎರಡು ದಿನಗಳ ಮಟ್ಟಿಗೆ ಆ ಊರಿನಲ್ಲಿ ವಾಸ್ತವ್ಯ ಹೂಡಿರ್ತಾರೆ ಆ ಸನ್ಯಾಸಿಗಳು. ಸನ್ಯಾಸಿಗಳು ಬಂದಿರುವ ವಿಷಯವನ್ನ ಆ ಮಹಿಳೆಗೆ ಅವಳ ಸ್ನೇಹಿತೆಯೊಬ್ಬಳು ಹೇಳ್ತಾಳೆ. ಆ ವಿಷಯವನ್ನ ಕಂಡ ಆ ಮಹಿಳೆ ಸನ್ಯಾಸಿಗಳನ್ನ ಏನಾದರೂ ಮಾಡಿ ಭೇಟಿಯಾಗಲೇಬೇಕು, ನನ್ನ ಕಷ್ಟಗಳನ್ನು ಅವ್ರ ಹತ್ರ ಹೇಳಿಕೊಳ್ಳಲೇಬೇಕು ಅಂತ ನಿರ್ಧಾರ ಮಾಡಿ ಮಾರನೇ ದಿನ ಸನ್ಯಾಸಿಗಳ ಭೇಟಿಗೆ ಅಂತ ಹೋಗ್ತಾಳೆ. ಸನ್ಯಾಸಿಗಳ ಕಾಲಿಗೆ ನಮಸ್ಕಾರ ಮಾಡಿ ಆ ಹಿರಿಯ ಸನ್ಯಾಸಿಗಳಿಗೆ ತನ್ನ ಅಳಲನ್ನು ತೋಡ್ಕೋತಾಳೆ ಆ ಮಹಿಳೆ. ಮಹಾಪ್ರಭು, ಇಷ್ಟು ದಿನಗಳವರೆಗೆ, ಇಷ್ಟು ವರ್ಷಗಳವರೆಗೆ ನಾನು ದೇವರಲ್ಲಿ ಅಪಾರ ನಂಬಿಕೆಯನ್ನು ಇಟ್ಟಿದ್ದೆ. ನನ್ನ ಕಷ್ಟಗಳನ್ನು, ನನ್ನ ಬಡತನವನ್ನು ನೀಗಿಸ್ತಾನೆ ಅಂತ ನಾನು ಕಂಡ ಕಂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದೆ. ಯಾವುದೇ ಕಾರಣಕ್ಕೂ ನನ್ನ ಭಕ್ತಿಯನ್ನು ನಾನು ಕಡಿಮೆ ಮಾಡಲಿಲ್ಲ. ದೇವರ ಮೇಲೆ ಇಟ್ಟ ಅಪಾರ ಪ್ರೀತಿ ಭಕ್ತಿಯನ್ನು ನಾನು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲಿಲ್ಲ. ಅಂತಹ ವಿಶ್ವಾಸವನ್ನು ದೇವರಲ್ಲಿ ಇಟ್ಟಿದ್ದ ನನಗೆ ಇಂತಹ ಪರಿಸ್ಥಿತಿ ಯಾಕೆ? ನನ್ನ ಕಷ್ಟಗಳು, ನಷ್ಟಗಳು, ನೋವುಗಳು ಯಾಕೆ ಇನ್ನೂ ಮುಗಿಯಲಿಲ್ಲ? ನನ್ನ ಕಣ್ಮುಂದೆನೆ ನನ್ನ ಗೆಳತಿಯರು ಮತ್ತು ಅವರ ಮಕ್ಕಳು ಎಲ್ಲರೂ ಕೂಡ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಹೋದರು. ಆದರೆ ನಾನು ಮಾತ್ರ ಇನ್ನೂ ಇಲ್ಲೇ ಇದ್ದೀನಿ, ಕೂತಲ್ಲೇ ಕೂತಿದ್ದೀನಿ. ನನ್ನ ಯಾವುದೇ ಕಷ್ಟಗಳು ತೀರ್ತಾ ಇಲ್ಲ, ನನ್ನ ಯಾವುದೇ ನೋವುಗಳು ಕಡಿಮೆ ಆಗ್ತಾ ಇಲ್ಲ. ನನ್ನ ಈ ಕಷ್ಟಗಳಿಗೆ, ನನ್ನ ಈ ನೋವುಗಳಿಗೆ ಪರಿಹಾರ ನೀವೇ ಹುಡುಕಬೇಕು ಮಹಾಪ್ರಭು. ಹೀಗೆ ಮಹಿಳೆ ಹೇಳಿದಾಗ ಸನ್ಯಾಸಿಗಳು ಆ ಮಹಿಳೆಗೆ ಒಂದು ಮಾತನ್ನು ಹೇಳ್ತಾರೆ. ನೋಡಮ್ಮ, ಇಲ್ಲಿ ನಿನ್ನ ಕಷ್ಟಗಳನ್ನು ನೀನೇ ಅನುಭವಿಸ್ಬೇಕು, ನಿನ್ನ ನೋವುಗಳನ್ನು ನೀನೇ ನುಂಗಬೇಕು. ಇಲ್ಲಿ ನಿನಗೆ ಸಹಾಯ ಮಾಡೋದಕ್ಕೆ ಯಾರೂ ಬರಲ್ಲ. ಅವರವರ ಕಷ್ಟಗಳನ್ನು ಅವರೇ ಅನುಭವಿಸ್ಬೇಕು, ಅವರವರ ನೋವುಗಳನ್ನು ಅವರು ನುಂಗಿ ಮುಂದೆ ಸಾಗಬೇಕು. ಆಗ ಮಾತ್ರ ನಿನಗೆ ಯಶಸ್ಸು ಲಭಿಸೋದು ಅಂತಾರೆ. ಆ ಮಹಿಳೆ ಸನ್ಯಾಸಿಗಳಿಗೆ ಮತ್ತೊಂದು ಪ್ರಶ್ನೆ ಕೇಳ್ತಾಳೆ. ಮಹಾಪ್ರಭು, ಇಲ್ಲಿ ಇಷ್ಟೊಂದು ಜನ ಸೇರಿದ್ದಾರೆ, ಆದರೆ ಅವ್ರು ಯಾರು ಕೂಡ ನನ್ನ ಥರ ದೇವರ ಭಕ್ತಿಯಲ್ಲಿ ಮಗ್ನರಾಗಿಲ್ಲ. ಅಲ್ಲಿ ನೋಡಿ ಮಹಾಪ್ರಭು, ಅವರು ಮೊಬೈಲ್ನಲ್ಲಿ ಮಗ್ನರಾಗಿದ್ದಾರೆ. ಅವರ ಪಕ್ಕದಲ್ಲಿರೋರು ಅವರ ಫೋಟೋಗಳನ್ನು ಅವರೇ ಕ್ಲಿಕ್ಕಿಸಿಕೊಳ್ತಾ ಇದ್ದಾರೆ.
ಮತ್ತೆ ಸ್ವಲ್ಪ ದೂರದಲ್ಲಿ ನೋಡಿ, ಭಗವಂತನ ಅಂದರೆ ಭಗವಂತನ ಮೂರ್ತಿಯ ಫೋಟೋಗಳನ್ನು ಕ್ಲಿಕ್ಕಿಸಿಕೊಳ್ತಾ ಇದ್ದಾರೆ, ಅವರವರ ವಿಡಿಯೋಗಳನ್ನು ಮಾಡ್ಕೋತಾ ಇದ್ದಾರೆ, ಅವರವರ ಗುಂಗಿನಲ್ಲಿ ಮಾತ್ರ ಅವರಿದ್ದಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ದೇವರ ಮೇಲೆ ಭಕ್ತಿಯೇ ಇಲ್ಲ. ಭಕ್ತಿ ಇದ್ದವರು ಹೀಗೆ ಮಾಡ್ತಾರ? ಮನೆಯಲ್ಲಿ ಸುಳ್ಳು ಹೇಳಿ ದೇವಸ್ಥಾನಕ್ಕೆ ಬರ್ತೀನಿ ಅಂತ ದೇವಸ್ಥಾನದಲ್ಲಿ ಮೋಜು ಮಸ್ತಿ ಮಾಡ್ತಾರೆ, ಸುಮ್ಮನೆ ಟೈಮ್ ಪಾಸ್ ಮಾಡಿ ಕೂತ್ಕೊಂಡು ಹೋಗ್ತಾರೆ. ಮಹಾಪ್ರಭು, ಅವರದ್ದೇನಿದ್ರು ತೋರ್ಪಡಿಕೆ ಜೀವನ. ನಾನು ಮಂದಿರಕ್ಕೆ ಬಂದಿದ್ದೀನಿ, ನಾನು ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥಿಸೋದಕ್ಕೆ ಬಂದಿದ್ದೀನಿ ಅಂತ ತೋರಿಸೋದಕ್ಕೋಸ್ಕರ ಮಾತ್ರ ಅವರು ಬಂದಿದ್ದಾರೆ. ಆದರೆ ನಂದು ಹಾಗಲ್ಲ, ನಾನು ಭಕ್ತಿಯಿಂದ ದೇವರ ಹತ್ರ ಬೇಡ್ಕೊಳ್ಳೋಕ್ಕೆ ಬಂದಿದ್ದೀನಿ, ನನ್ನ ಪ್ರಾರ್ಥನೆ ದೇವರಿಗೆ ಕೇಳಿಸಲೆಂದೇ ನಾನು ಬಂದಿದ್ದೀನಿ. ಆದರೆ ನನಗೆ ಮಾತ್ರ ಯಶಸ್ಸು ಸಿಗ್ತಾ ಇಲ್ಲ. ಇವರೆಲ್ಲ ಹೀಗೆ ಯಾಕೆ ಮಾಡ್ತಾ ಇದ್ದಾರೆ, ಇವರೆಲ್ಲ ತೋರ್ಪಡಿಕೆ ಜೀವನ ಯಾಕೆ ತೋರಿಸ್ತಾ ಇದ್ದಾರೆ ಅಂತ ಮಹಿಳೆ ಸ್ವಾಮೀಜಿ ಹತ್ರ ಪ್ರಶ್ನೆಯನ್ನು ಕೇಳ್ತಾಳೆ. ಸ್ವಾಮೀಜಿ ಮಹಿಳೆಗೆ ಒಂದು ಉತ್ತರ ನೀಡ್ತಾರೆ. ನೋಡಮ್ಮ ತಾಯಿ, ನೀನು ಮಾರನೇ ದಿನ ಬಾ. ನೀನು ಮಾರನೇ ದಿನ ಬಂದ ತಕ್ಷಣವೇ ನಿನಗೆ ನಿನ್ನ ಪ್ರಶ್ನೆಗಳಿಗೆ ಉತ್ತರ ನಾನು ಕೊಡ್ತೀನಿ. ಹಾಂ, ಒಂದು ಮಾತ್ರ ನೀನು ಚೆನ್ನಾಗಿ ನೆನಪಲ್ಲಿಟ್ಕೋ, ನಾಳೆ ಬರುವಾಗ ನೀನು ದೇವರಿಗೆ ಹೂವಿನ ಹಾರವನ್ನು ತಗೊಂಡು ಬಾ, ಅದ್ರ ಜೊತೆಗೆ ಒಂದು ಲೋಟ ನೀರನ್ನು ತಗೊಂಡು ಬಾ. ಒಂದು ಮಾತ್ರ ನೆನಪಲ್ಲಿಟ್ಕೋ, ಆ ನೀರಿನ ಲೋಟ ಯಾವುದೇ ಕಾರಣಕ್ಕೂ ಕೆಳಗೆ ತಾಕಬಾರ್ದು. ಅಷ್ಟೇ ಅಲ್ಲ, ಅದರಲ್ಲಿನ ಒಂದೇ ಒಂದು ಹನಿ ನೀರು ಕೂಡ ಕೆಳಗೆ ಬೀಳಬಾರ್ದು. ಅಷ್ಟು ಜವಾಬ್ದಾರಿಯಿಂದ ಜಾಗರೂಕತೆಯಿಂದ ನೀನು ಆ ಒಂದು ಗ್ಲಾಸ್ ನೀರಿನ ಲೋಟವನ್ನು ತಗೊಂಡ್ಬರ್ಬೇಕು. ಆಗ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ನಿನಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ಮಹಿಳೆ, ಸರಿ ಮಹಾಪ್ರಭು, ಆಯಿತು, ನೀವು ಹೇಳಿದಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಮನೆ ಕಡೆಗೆ ಹೊರಡ್ತಾಳೆ. ಮಾರನೇ ದಿನ ಮಹಿಳೆ ಸ್ವಾಮೀಜಿ ಹತ್ರ ಒಂದು ಲೋಟ ನೀರು ಮತ್ತು ದೇವರಿಗೆ ಹೂವಿನ ಹಾರವನ್ನು ತಗೊಂಡು ಬರ್ತಾಳೆ. ಬಂದ ತಕ್ಷಣವೇ ಸ್ವಾಮೀಜಿ ಹತ್ರ ಬಂದು ಅವರ ಕಾಲಿಗೆ ನಮಸ್ಕಾರ ಮಾಡಿ, ಮಹಾಪ್ರಭು, ನೀವು ಹೇಳಿದ ಹಾಗೆ ನಾನು ದೇವರ ಮೂರ್ತಿಗೆ ಹೂವಿನ ಹಾರ ಮತ್ತು ಒಂದು ಲೋಟ ನೀರನ್ನು ತಗೊಂಡು ಬಂದಿದ್ದೀನಿ. ಆ ಮಹಿಳೆ ಕೊಟ್ಟ ನೀರಿನ ಲೋಟವನ್ನು ಕೆಳಗೆ ಇಟ್ಟು ಸ್ವಾಮೀಜಿ ಮಹಿಳೆಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾರೆ. ನೋಡಮ್ಮ, ನೀನು ಅಲ್ಲಿಂದ ಇಲ್ಲಿವರೆಗೂ ಒಂದು ಲೋಟ ನೀರನ್ನು, ಒಂದು ಹನಿ ನೀರು ಕೆಳಗೆ ಬೀಳದೆ ತಗೊಂಡು ಬಂದೆ. ಮಂದಿರದ ಮೆಟ್ಟಿಲುಗಳನ್ನು ಹತ್ತಿ ಬರುವಾಗ ಅಲ್ಲಿ ಒಬ್ಬ ಮಹಿಳೆ ಒಂದು ಕೋತಿಗೆ ಬಿಸ್ಕೆಟ್ಗಳನ್ನು ತಿನ್ನಿಸ್ತಾ ಇದ್ಲು. ಮತ್ತೊಬ್ಬರು ತಮ್ಮ ಫ್ಯಾಮಿಲಿಯ ಫೋಟೋಗಳನ್ನು ಕ್ಲಿಕ್ಕಿಸಿಕೊಳ್ತಾ ಇದ್ರು. ಹಾಗೂ ಅಲ್ಲಿ ಆ ಒಬ್ಬ ಮಹಿಳೆ ಭಿಕ್ಷುಕನಿಗೆ ಅನ್ನವನ್ನು ನೀಡ್ತಾ ಇದ್ಲು. ಮತ್ತೆ ಸ್ವಲ್ಪ ದೂರದಲ್ಲಿ ಯಾರೋ ಇಬ್ಬರು ಜನ ಕಿತ್ತಾಡ್ತಾ ಇದ್ರು. ತುಂಬಾನೇ ದೊಡ್ಡ ಪ್ರಮಾಣದ ಜಗಳ ಆಯಿತು. ಅಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ಜಮೆ ಆದರು. ಅವರೆಲ್ಲರೂ ಕೂಡ ಆ ಜಗಳವನ್ನು ಬಿಡಿಸೋದಕ್ಕೆ ಕೆಲವೊಬ್ಬರು ಬಂದರೆ ಇನ್ನು ಕೆಲವರು ನೋಡ್ತಾನೆ ಸುಮ್ಮನೆ ಕಾಲಹರಣ ಮಾಡಿದರು. ಇದೆಲ್ಲ ನೀನು ಗಮನಿಸಿದ ತಾಯಿ? ಸನ್ಯಾಸಿಗಳ ಪ್ರಶ್ನೆಗೆ ಮಹಿಳೆಯ ಉತ್ತರ ಹೇಗಿತ್ತು ಗೊತ್ತಾ? ಮಹಾಸ್ವಾಮಿ, ನೀವು ನಿನ್ನೆ ತಾನೇ ಹೇಳಿದ್ರಿ ಭಗವಂತನಿಗೆ ಒಂದು ಸುಂದರವಾದ ಹೂವಿನ ಹಾರ ಮತ್ತು ಒಂದು ಲೋಟ ನೀರು, ಆ ಲೋಟದ ನೀರಿನ ಒಂದು ಹನಿ ಕೂಡ ನೀರು ಕೆಳಗೆ ಬೀಳಬಾರ್ದು ಅಂತ ಹೇಳಿದ್ರಿ. ಅಷ್ಟೊಂದು ಜಾಗರೂಕತೆಯಿಂದ ನೀನು ಮಂದಿರಕ್ಕೆ ಬರಬೇಕಮ್ಮ ತಾಯಿ ಅಂತ ನೀವೇ ಹೇಳಿದ್ರಿ ಅಲ್ವಾ? ಅದಕ್ಕೆ ನಾನು ಯಾರ ಕಡೆಗೂ ಗಮನ ಕೊಡಲಿಲ್ಲ. ನನ್ನ ಗಮನ ಏನಿದ್ರು ಆ ಒಂದು ಲೋಟ ನೀರಿನ ಕಡೆಗೆ ಮತ್ತು ಭಗವಂತನಿಗೆ ನನ್ನ ಕಡೆಯಿಂದ ಸಮರ್ಪಣೆಯಾಗಲಿರುವ ಆ ಹೂವಿನ ಹಾರದ ಕಡೆಗೆ. ಅಷ್ಟು ಬಿಟ್ಟರೆ ನನಗೇನೂ ಗೊತ್ತಿರಲಿಲ್ಲ ಮಹಾಪ್ರಭು. ಆ ಮಹಿಳೆಯ ಉತ್ತರವನ್ನು ಕೇಳಿದ ಸ್ವಾಮೀಜಿಗಳು ನಗ್ತಾರೆ. ಜೋರಾಗಿ ನಗ್ತಾ ಸ್ವಾಮೀಜಿಗಳು ಮಹಿಳೆಗೆ ಒಂದು ಮಾತನ್ನು ಹೇಳ್ತಾರೆ. ಇದೇ ತರಹ ನಿನ್ನ ಜೀವನದಲ್ಲಿ ಕೂಡ ಏಕಾಗ್ರತೆ ಅನ್ನೋದು ಇರಲೇಬೇಕಮ್ಮ. ಅವ್ರು ಏನು ಮಾಡ್ತಾರೆ, ಇವ್ರು ಏನು ಮಾಡ್ತಾರೆ, ಅವ್ರು ಯಾಕೆ ಹೀಗಿದ್ದಾರೆ, ಅವ್ರಿಗ್ಯಾಕೆ ದೇವರು ಅಷ್ಟೊಂದು ಯಶಸ್ಸನ್ನು ಕೊಟ್ಟಿದ್ದಾನೆ ಅಂತ ನೀನು ಚಿಂತಿಸುವ ಬದಲು ನಿನ್ನ ಏಕಾಗ್ರತೆಯನ್ನು ಬೆಳೆಸ್ಕೋ, ನಿನ್ನ ಗುರಿಯ ಕಡೆಗೆ ನೀನು ಸಾಗು. ನೀನೇನು ಅನ್ಕೊಂಡಿದ್ಯೋ ಅದನ್ನು ಕಷ್ಟಪಟ್ಟು ಶ್ರಮವಹಿಸಿ ದುಡಿದು ಸಂಪಾದನೆ ಮಾಡು. ದೇವರಲ್ಲಿ ಭಕ್ತಿ ಶ್ರದ್ಧೆ ಇರಬೇಕು, ಆದರೆ ದೇವರ ಮೇಲೇ ಅವಲಂಬನೆ ಆಗಬಾರ್ದು. ಇನ್ನೊಬ್ಬರ ಮೇಲೆ ಅವಲಂಬನೆ ಆಗೋದು ಮತ್ತು ಅವರು ಇವರು ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ವ್ಯರ್ಥ ಕಾಲಹರಣದ ಚಿಂತೆಯನ್ನು ಮಾಡ್ತಾ ಕೂತ್ರೆ ನಿನ್ನ ಯಶಸ್ಸು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನೀನೇನಿದ್ರು ನಿನ್ನ ಸಲುವಾಗಿ ದುಡಿಯಬೇಕು, ನಿನ್ನ ಏಳಿಗೆಗಾಗಿ ನೀನು ಶ್ರಮ ಪಡಬೇಕು. ನೀನು ಹೇಗೆ ಏಕಾಗ್ರತೆಯಿಂದ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಮುನ್ನುಗ್ತೀಯೋ ಅದರ ಹತ್ತು ಪಟ್ಟು ಯಶಸ್ಸು ನಿನಗೆ ಲಭಿಸೋದ್ರಲ್ಲಿ ಸಂಶಯವೇ ಇಲ್ಲ ಅಂತ ಸ್ವಾಮೀಜಿ ಮಹಿಳೆಯರಿಗೆ ಬುದ್ಧಿಮಾತನ್ನು ಹೇಳ್ತಾರೆ. ಮಹಿಳೆಗೆ ಎಲ್ಲವೂ ಅರ್ಥ ಆಗುತ್ತೆ. ಡಿಯರ್ ಫ್ರೆಂಡ್ಸ್, ಕಥೆಯ ಉದ್ದೇಶ ಏನು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೋತೀನಿ. ಯಾರ ಬಗ್ಗೆನೂ ಚಿಂತೆ ಮಾಡಿ ಕೊರಗಬೇಡಿ. ಅವ್ರು ಹೀಗಿದ್ದಾರೆ, ಇವ್ರು ಹೀಗಿದ್ದಾರೆ, ಅವ್ರು ಯಾಕಷ್ಟು ಚೆನ್ನಾಗಿದ್ದಾರೆ, ನಾವ್ಯಾಕೆ ಅವರಷ್ಟು ಚೆನ್ನಾಗಿಲ್ಲ ಅಂತ ಇನ್ನೊಬ್ಬರ ಬಗ್ಗೆ ಚಿಂತೆಯಲ್ಲಿ ನಾವು ಕೊರಗೋದಕ್ಕಿಂತ ನಮ್ಮ ಏಕಾಗ್ರತೆಯನ್ನು ನಾವು ಬೆಳೆಸ್ಕೊಂಡು ದೇವರಲ್ಲಿ ಭಕ್ತಿಯನ್ನು ಶ್ರದ್ಧೆಯನ್ನು ಹೊಂದ್ಕೊಂಡು ನಮ್ಮ ಕೆಲಸವನ್ನು ನಮ್ಮ ಕಾಯಕವನ್ನು ನಾವು ಭಕ್ತಿಯಿಂದ ಮಾಡಬೇಕಷ್ಟೇ. ಆಗ ನಮಗೆ ಯಶಸ್ಸು ಲಭಿಸೋದ್ರಲ್ಲಿ ಸಂಶಯವೇ ಇಲ್ಲ. ಸ್ನೇಹಿತರೆ, ಇನ್ನು ಎರಡನೇ ಕತೆ ಕಡೆಗೆ ಬರೋಣ. ಒಂದೂರಲ್ಲಿ ಇಬ್ಬರು ಜನ ಸ್ನೇಹಿತರಿರ್ತಾರೆ. ಆ ಇಬ್ಬರು ಜನ ಸ್ನೇಹಿತರು ಕೂಡಿ ಒಂದು ದಿನ ಒಂದು ನಿರ್ಧಾರ ಮಾಡ್ತಾರೆ. ಆ ನಿರ್ಧಾರ ಏನು ಅಂದರೆ, ಮೊದಲನೇ ಸ್ನೇಹಿತ ಎರಡನೇ ಸ್ನೇಹಿತನಿಗೆ ಚಾಲೆಂಜ್ ಮಾಡ್ತಾನೆ. ನಿನಗೇನಾದರೂ ತಾಕತ್ತಿದ್ರೆ ಒಂದೇ ರೂಮ್ನಲ್ಲಿ ಸತತ ಒಂದು ವರ್ಷಗಳವರೆಗೆ ಮೊಬೈಲ್ ಇಲ್ಲದೆ, ಟಿ ವಿ ಇಲ್ಲದೆ, ಯಾವುದೇ ಮನುಷ್ಯನಿಗೆ ಉಪಯುಕ್ತವಾದ ಸಲಕರಣೆಗಳು ಇಲ್ಲದೆ ನೀನು ಕೇವಲ ದಿನದಲ್ಲಿ ಮೂರು ಟೈಮ್ ಊಟ ಮಾಡಿಕೊಂಡು ಒಂದೇ ರೂಮ್ನಲ್ಲಿ ಸತತ ಹನ್ನೆರಡು ತಿಂಗಳುಗಳವರೆಗೆ ಕಾಲ ಕಳಿಬೇಕು. ಹಾಗೊಂದು ವೇಳೆ ನೀನು ಈ ಚಾಲೆಂಜ್ನಲ್ಲಿ ಗೆದ್ದರೆ ನಿನಗೆ ಹತ್ತು ಲಕ್ಷ ರೂಪಾಯಿಗಳ ಬಹುಮಾನವನ್ನು ನಾನು ಕೊಡ್ತೀನಿ ಅಂತ ಮೊದಲನೇ ಸ್ನೇಹಿತ ಎರಡನೇ ಸ್ನೇಹಿತನಿಗೆ ಚಾಲೆಂಜ್ ಹಾಕ್ತಾನೆ. ಎರಡನೇ ಸ್ನೇಹಿತ ಈ ಚಾಲೆಂಜನ್ನು ಒಪ್ಕೋತಾನೆ. ಗೆಳೆಯ, ನೀನು ಹೇಳಿದ ಹಾಗೆ ನಾನು ಸತತವಾಗಿ ಹನ್ನೆರಡು ತಿಂಗಳವರೆಗೆ ಒಂದೇ ರೂಮ್ನಲ್ಲಿ ಇರ್ತೀನಿ.
ಹಾಗೆ ಒಂದು ವೇಳೆ ನಾನು ಚಾಲೆಂಜ್ನಲ್ಲಿ ಗೆದ್ದರೆ ನೀನು ನನಗೆ ಹತ್ತು ಲಕ್ಷ ರೂಪಾಯಿ ಕೊಡಲೇಬೇಕು, ಇಲ್ಲಾಂದರೆ ನಾನು ನಿನಗೆ ಸುಮ್ಮನೆ ಬಿಡಲ್ಲ ಅಂತ ಎರಡನೇ ಸ್ನೇಹಿತ ಮೊದಲನೇ ಸ್ನೇಹಿತನ ಕೇಳ್ತಾನೆ. ಸರಿ ಆಯಿತು ಅಂತ ಇಬ್ಬರು ಒಪ್ಕೊಂಡು ಮನೆ ಕಡೆಗೆ ಹೋಗ್ತಾರೆ. ಮಾರನೇ ದಿನ ಎರಡನೇ ಸ್ನೇಹಿತ ಬರ್ತಾನೆ. ನೀನು ಹೇಳಿದ ಹಾಗೆ ನಾನು ಚಾಲೆಂಜ್ಗೆ ಒಪ್ಕೊಂಡಿದ್ದೀನಿ, ಹೇಳು ಯಾವ ರೂಮ್ನಲ್ಲಿ ಕೂತ್ಕೋಬೇಕು ನೀನು ಹೇಳು ಅಂತಾನೆ. ಮೊದಲನೇ ಸ್ನೇಹಿತ ಸ್ನೇಹಿತ ಆ ರೂಮ್ ಕಡೆಗೆ ಪೆಟ್ಟು ಮಾಡಿ ತೋರಿಸ್ತಾನೆ. ಸರಿ ಆಯಿತು ಅಂತ ಆ ರೂಮ್ ಒಳಗಡೆ ಹೋಗ್ತಾನೆ ಎರಡನೇ ಸ್ನೇಹಿತ. ಒಳಗಡೆ ಕೂತ್ಕೋತಾನೆ. ಅವನಿಗೆ ಊಟ ತಿಂಡಿ ಕೊಡೋದಕ್ಕೆ ಅಂತ ಒಂದು ಕಿಟಕಿ ಬಾಗಿಲನ್ನು ಓಪನ್ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಆ ರೂಮ್ನಲ್ಲಿ ಆ ಹುಡುಗನಿಗೆ ಯಾವುದೇ ವ್ಯವಸ್ಥೆ ಇರೋದಿಲ್ಲ. ಅವನಿಗೆ ಟಿ ವಿ ಆಗಲಿ ಮೊಬೈಲ್ ಆಗಲಿ ದಿನನಿತ್ಯ ಬಳಕೆ ಮಾಡುವಂತಹ ಯಾವುದೇ ಸಾಮಗ್ರಿಗಳು ಇರೋದಿಲ್ಲ. ಕೇವಲ ಅವನಿಗೆ ಕೂತ್ಕೊಳ್ಳೋದಕ್ಕೆ ಒಂದು ಕುರ್ಚಿ ಮತ್ತು ಊಟದ ವ್ಯವಸ್ಥೆಗಾಗಿ ತಟ್ಟೆ ಮತ್ತು ತೆಂಬಿಗೆ ಅಷ್ಟೇ ಇರುತ್ತೆ. ಅದು ಬಿಟ್ಟರೆ ಬೇರೆ ಯಾವುದೇ ವಸ್ತು ಆ ರೂಮ್ನಲ್ಲಿ ಇರೋದಿಲ್ಲ. ಬಾಗಿಲನ್ನು ಕ್ಲೋಸ್ ಮಾಡಲಾಗುತ್ತೆ. ಆ ಹುಡುಗ ಏನು ಮಾಡ್ತಾನೆ ಅಂದರೆ, ಮೊದಲನೇ ದಿನ ಕೂತ್ಕೋತಾನೆ. ಕೂತ್ಕೊಂಡು ಅವನ ಮನಸ್ಸಿನಲ್ಲಿ ಏನು ಬೇಕಾದರೂ ಯೋಚನೆ ಬರೋದಕ್ಕೆ ಶುರುವಾಗತ್ತೆ. ಆದರೂ ಕೂಡ ಅವನು ಯಾವುದೇ ಕಾರಣಕ್ಕೂ ಸೋಲೊಪ್ಕೊಳ್ಳೋದಕ್ಕೆ ತಯಾರೇ ಇರೋದಿಲ್ಲ. ಎರಡನೇ ದಿನ ಬರುತ್ತೆ, ಮೂರು ದಿನ ಆಗುತ್ತೆ, ಸತತ ಹತ್ತು ದಿನ ಆಗತ್ತೆ. ಆ ಹುಡುಗನಿಗೆ ಮನಸ್ಸಿನಲ್ಲಿ ಯಾಕೋ ಒಂದು ಥರ ತಳಮಳ, ಮನಸ್ಸಿನಲ್ಲಿ ಕೆಟ್ಟ ಯೋಚನೆಗಳು ಬರೋದಕ್ಕೆ ಶುರುವಾಗತ್ತೆ. ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಇಲ್ಲಿರೋದಕ್ಕೆ ಸಾಧ್ಯ ಇಲ್ಲ. ಅದೆಂತಹ ಕಷ್ಟಗಳು ಬಂದರೂ ನೋವುಗಳು ಬಂದರೂ ನಾನು ತಡ್ಕೊಂಡಿದ್ದೀನಿ, ಅನುಭವಿಸಿದ್ದೀನಿ, ಅದರ ವಿರುದ್ಧ ಗೆದ್ದಿದ್ದೀನಿ ಕೂಡ. ಆದರೆ ಕೇವಲ ಅಂದರೆ ಕೇವಲ ಹತ್ತು ದಿನಗಳಿಗೆ ನನಗೆ ಹೀಗಾಗ್ತಾ ಇದೆ ಅಂದರೆ ಇನ್ನು ಒಂದು ವರ್ಷ ನಾನು ಇದೇ ರೂಮಲ್ಲಿ ಹೇಗೆ ಕೊಳೆಯೋದಕ್ಕೆ ಸಾಧ್ಯ? ಸಾಧ್ಯ ಇಲ್ಲ. ಹೀಗೆ ಎರಡನೇ ಸ್ನೇಹಿತನ ಮನಸ್ಸಿನಲ್ಲಿ ಕೆಟ್ಟ ಯೋಚನೆಗಳು ಬರೋದಕ್ಕೆ ಶುರುವಾಗತ್ತೆ. ಅವನು ಯಾವುದೇ ಕಾರಣಕ್ಕೂ ಗೆಲ್ತೀನಿ ಅನ್ನೋ ವಿಶ್ವಾಸನವನ್ನೇ ಕಳ್ಕೊಂಡ್ಬಿಡ್ತಾನೆ. ಹೀಗಿರುವಾಗ ಇಬ್ಬರು ಸ್ನೇಹಿತರಲ್ಲಿ ಒಂದು ಒಪ್ಪಂದ ಆಗಿರತ್ತೆ. ಮೊದಲನೇ ಸ್ನೇಹಿತ ಏನು ಹೇಳ್ತಾನೆ ಗೊತ್ತಾ? ಗೆಳೆಯ, ನೀನು ಒಂದ್ ವೇಳೆ ಈ ಚಾಲೆಂಜಲ್ಲಿ ಸೋಲೊಪ್ಕೊಂಡ್ರೆ ಆ ಮನೆಯಲ್ಲಿ ಒಂದು ದೊಡ್ಡ ಗಂಟೆ ಇದೆ, ಅದನ್ನು ಬಾರಿಸಿದ್ರೆ ಸಾಕು, ನೀನು ಈ ಚಾಲೆಂಜ್ನಲ್ಲಿ ಸೋಲೊಪ್ಕೊಂಡ ಹಾಗಾಗತ್ತೆ. ಆಗ ಬಂದು ನಾನು ಆ ಬಾಗಿಲನ್ನು ತೆಗಿತೀನಿ, ನೀನು ಹೊರಗಡೆ ಬರಬೇಕು ಅಂತ ಹೇಳಿರ್ತಾನೆ. ಎರಡನೇ ಸ್ನೇಹಿತನ ಮನಸ್ಸಿನಲ್ಲಿ ನಾನು ಸೋಲೊಪ್ಕೊಂಡ್ನಲ್ಲ, ನನ್ನ ಸೋಲಾಗತ್ತಲ್ಲ ಅಂತ ಒಂದೇ ಸಮನೆ ಹತಾಶೆಯ ಮನೋಭಾವನೆ ಬರುತ್ತೆ. ಇನ್ನೇನು ಮಾಡಲಿ, ನಾನಿಂತೂ ಇಲ್ಲಿರೋಕ್ಕಾಗಲ್ಲ, ಒಂದೇ ಸಮನೆ ಸುಮ್ಮನೆ ಕೂತ್ಕೊಂಡು ಇಲ್ಲಿ ಏನು ಮಾಡೋದು? ಅದು ಅಲ್ಲದೆ ನನ್ನ ಕೈಲಿ ಮೊಬೈಲ್ ಇಲ್ಲ, ಇಲ್ಲಿ ಟಿ ವಿಯ ವ್ಯವಸ್ಥೆ ಕೂಡ ಇಲ್ಲ, ಮನುಷ್ಯನಿಗೆ ಬೇಕಾದ ವಸ್ತುಗಳು ಕೂಡ ಯಾವುದೇ ಈ ರೂಮ್ನಲ್ಲಿ ಇಲ್ಲ. ಇನ್ನು ನಾನು ಇಲ್ಲಿ ಒಂದು ವರ್ಷಗಳವರೆಗೆ ಹೇಗಿರೋದಕ್ಕೆ ಸಾಧ್ಯ ಇಲ್ಲ. ನಾನು ಈ ಗಂಟೆಯನ್ನು ಹೊಡೆದು ಬಿಡ್ತೀನಿ, ಸೋಲನ್ನು ಒಪ್ಕೋತೀನಿ, ಮೊದಲಿನಿಂದ ಹೊರಗಡೆ ಹೋದರೆ ಸಾಕು ಅಂತ ಆ ಗಂಟೆಯ ಹತ್ರ ಹೋಗ್ತಾನೆ. ಬಾರಿಸ್ಬೇಕು ಅನ್ನೋಷ್ಟರಲ್ಲಿ ಅವನಿಗೆ ಹತ್ತು ಲಕ್ಷ ರೂಪಾಯಿ ನೆನಪಾಗತ್ತೆ. ಹತ್ತು ಲಕ್ಷ ರೂಪಾಯಿ, ಇನ್ನು ನಾನು ಏನು ಮಾಡಲಿ? ಇಲ್ಲಿಂದ ಸೋಲೊಪ್ಕೊಂಡು ಹೊರಗಡೆ ಹೋದರೆ ಒಂದು ರೂಪಾಯಿ ಕೂಡ ನನಗೆ ಸಿಗಲ್ಲ.
ಅಷ್ಟೇ ಅಲ್ಲದೆ ನನ್ನ ಪರಿಸ್ಥಿತಿ ಕೂಡ ಚಿಂತಾಜನಕವಾಗಿದೆ. ನನ್ನ ಗೆಳೆಯ ಆಗರ್ಭ ಶ್ರೀಮಂತ, ಅವನಿಗೆ ಹತ್ತು ಲಕ್ಷ ರೂಪಾಯಿ ಯಾವ ಲೆಕ್ಕ? ಇಲ್ಲಿ ಹೇಗಾದರೂ ಮಾಡಿ ನಾನು ಹನ್ನೆರಡು ತಿಂಗಳವರೆಗೆ ಕೊಳಿತಾ ಬಿದ್ದರೆ ಮುಂದೆ ನಾನು ರಾಜನಾಗಿ ಬದುಕಬಹುದು. ಹತ್ತು ಲಕ್ಷ ರೂಪಾಯಿದಲ್ಲಿ ನನ್ನ ಜೀವನ ಸೆಟ್ಲಾಗಿ ಹೋಗುತ್ತೆ ಅಂತ ತುಂಬಾ ಯೋಚನೆ ಮಾಡ್ತಾನೆ. ರಾತ್ರಿ ಇಡೀ ಯೋಚನೆ ಮಾಡಿ ಹೇಗಾದರೂ ಮಾಡಿ ನಾನಿಲ್ಲಿ ಇರಲೇಬೇಕು, ಸತತ ಹನ್ನೆರಡು ತಿಂಗಳವರೆಗೆ ನಾನು ಇಲ್ಲಿದ್ದರೆ ನನ್ನ ಲಕ್ಕೆ ಚೇಂಜ್ ಆಗುತ್ತೆ ಅಂತ ಅವನು ರಾತ್ರಿ ಇಡೀ ನಿರ್ಧಾರ ಮಾಡಿ ಇಲ್ಲಿ ಹೆಂಗಾದರೂ ಮಾಡಿ ನಾನು ಬದುಕಲೇಬೇಕು, ನಿಲ್ಲಲೇಬೇಕು, ನಾನು ಹೇಗಾದರೂ ಮಾಡಿ ಈ ಚಾಲೆಂಜನ್ನು ಗೆಲ್ಲಲೇಬೇಕು ಅಂತ ನಿರ್ಧಾರ ಮಾಡ್ತಾನೆ. ಮಾರನೇ ದಿನ ಒಂದು ಐಡಿಯಾ ಮಾಡ್ತಾನೆ. ಸುಮ್ಮನೆ ಈ ರೂಮ್ನಲ್ಲಿ ಕೂತ್ಕೊಂಡು ಏನು ಮಾಡೋದು ಅಂತ ಕಿಟಕಿಯ ಬಾಗಿಲು ಮತ್ತು ಆ ಮನೆಯ ಬಾಗಿಲನ್ನು ಎಲ್ಲವನ್ನ ಮುಚ್ಚಿ ಅಲ್ಲಿದ್ದ ಕರೆಂಟ್ ಕೂಡ ಬಂದ್ ಮಾಡ್ತಾನೆ. ಸುಮ್ಮನೆ ಹೀಗೆ ಕೂತ್ಕೊಂಡು ಕಣ್ಣು ಮುಚ್ಚಿ ಧ್ಯಾನದಲ್ಲಿ ಮಗ್ನನಾಗ್ತಾನೆ. ಒಂದು ಗಂಟೆ ಮಾಡ್ತಾನೆ, ಎರಡು ಗಂಟೆ ಸತತವಾಗಿ ಧ್ಯಾನದಲ್ಲಿ ಮಗ್ನನಾಗ್ತಾನೆ. ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರೋದಕ್ಕೆ ಶುರುವಾಗುತ್ತೆ. ಅವನ ಜೀವನದಲ್ಲಿ ಯಾವುದು ಕೆಟ್ಟ ಘಟನೆಗಳು ನಡೆದಿರುತ್ತೋ ಆ ಎಲ್ಲ ಕೆಟ್ಟ ಘಟನೆಗಳು ತಲೆಯಲ್ಲಿ ಮತ್ತೆ ರಿವೈಂಡ್ ಮಾಡೋದಕ್ಕೆ ಶುರುವಾಗುತ್ತೆ. ಎಲ್ಲ ಘಟನೆಗಳು ನೆನಪಾಗೋದಕ್ಕೆ ಶುರುವಾಗುತ್ತೆ. ತಕ್ಷಣವೇ ಕಂಡುಬಿಡ್ತಾನೆ, ನಾನೆಲ್ಲಿದ್ದೀನಿ, ನಾನೇನು ಮಾಡ್ತಾ ಇದ್ದೀನಿ, ಒಂದಕ್ಕೆ ಒಂದು ಕೂಡ ಲಿಂಕ್ ಆಗ್ತಾ ಇಲ್ಲ ಅಂತ ಅವನು ಮತ್ತೆ ಎದ್ದು ಬಿಡ್ತಾನೆ. ಹೊರಗಡೆಯಿಂದ ಊಟ ಬರುತ್ತೆ, ಊಟ ಮಾಡ್ತಾನೆ, ಮತ್ತೆ ಧ್ಯಾನ ಮಾಡ್ತಾನೆ. ಅಲ್ಲಿಗೆ ಅವನು ಸತತವಾಗಿ ಮೂರು ಗಂಟೆಗಳವರೆಗೆ ಧ್ಯಾನ ಮಾಡ್ತಾನೆ ಮೊದಲನೇ ದಿನ. ಎರಡನೇ ದಿನ ಸತತವಾಗಿ ಆರು ಗಂಟೆಗಳವರೆಗೆ ಧ್ಯಾನ ಮಾಡ್ತಾನೆ. ಅವನ ಮನಸ್ಸು ಏಕಾಗ್ರತೆ ಅಂತ ಹೊರಡುತ್ತೆ. ಊಟ ಮಾಡೋದಕ್ಕೆ ಅಂತ ಅಷ್ಟೇ ಅವನು ಎಚ್ಚರಗೊಳ್ತಾನೆ. ಅದು ಬಿಟ್ಟರೆ ಧ್ಯಾನದಲ್ಲಿ ಮಗ್ನನಾಗೋದು ಅವನಿಗೆ ದಿನಚರಿಯಾಗಿ ಹೋಗುತ್ತೆ. ಸುಮ್ಮನೆ ಕಣ್ಣು ಮುಚ್ಕೊಂಡು ಧ್ಯಾನದಲ್ಲಿ ಮಗ್ನನಾಗ್ತಾನೆ. ಹೀಗೆ ಪ್ರತಿದಿನ ಮಾಡ್ತಾನೆ. ಹನ್ನೊಂದು ತಿಂಗಳುಗಳು ಕಳೆದು ಹೋಗುತ್ತೆ. ಆ ಹುಡುಗ ಧ್ಯಾನದಲ್ಲಿ ಎಷ್ಟೊಂದು ಮಗ್ನನಾಗಿರ್ತಾನೆ ಅಂದರೆ ಅವನಿಗೆ ಬೇರೆ ಪ್ರಪಂಚವೇ ಕಾಣ್ತಿರೋದಿಲ್ಲ. ಧ್ಯಾನ ಅಂದರೆ ತುಂಬಾ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಹುಡುಗ ಮಾಡ್ತಾ ಇರ್ತಾನೆ. ಅವನಿಗೆ ಶಾಲೆಯಲ್ಲಿ ಗುರುಗಳು ಹೇಳಿದ ಮಾತು ನೆನಪಾಗಿರತ್ತೆ. ಧ್ಯಾನದಿಂದ ಮನುಷ್ಯನ ಜೀವನ ಉನ್ನತಿಯತ್ತ ಸಾಗತ್ತೆ. ಧ್ಯಾನ ಮಾಡೋದ್ರಿಂದ ಮನುಷ್ಯನ ಮನಸ್ಸಿನಲ್ಲಿರುವ ಕೆಟ್ಟ ಕಲ್ಪನೆಗಳು, ಅವನ ಮನಸ್ಸಿನಲ್ಲಿರುವ ಎಲ್ಲ ಹೊಲಸುಗಳು ಕ್ಷಣ ಮಾತ್ರದಲ್ಲಿ ಆಚೆ ಬರುತ್ತೆ. ಅಷ್ಟೇ ಅಲ್ಲ, ಅವನು ಯಾವುದೇ ಕೆಲಸ ಮಾಡಲಿ ಅದರಲ್ಲಿ ಏಕಾಗ್ರತೆ ಹೆಚ್ಚಾಗತ್ತೆ ಅಂತ ಅವನ ಶಾಲೆಯಲ್ಲಿ ಗುರುಗಳು ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡು ಅವನು ಧ್ಯಾನದಲ್ಲಿ ಮಗ್ನನಾಗ್ತಾ ಹೋಗ್ತಾನೆ. ಕೊನೆಯ ದಿನ ಬಂದೇ ಬರುತ್ತೆ. ಇನ್ನು ಕೇವಲ ಒಂದು ದಿನ ಮಾತ್ರ ಕಳೆದರೆ ಆ ಹುಡುಗ ಆ ಚಾಲೆಂಜ್ನಲ್ಲಿ ಗೆದ್ದಂತಾಗತ್ತೆ. ಆದರೆ ಈ ಕಡೆ ಮೊದಲನೇ ಸ್ನೇಹಿತನ ಪರಿಸ್ಥಿತಿಗೆ ಬರೋದಾದರೆ ಅವನು ಎಲ್ಲ ದುಡ್ಡನ್ನು ಇರೋದನ್ನು ಕಳ್ಕೊಂಡು ಬೀದಿಗೆ ಬಂದಿರ್ತಾನೆ. ಅವನಿಗೆ ಗೆಳೆಯನ ನೆನಪಾಗತ್ತೆ. ಇನ್ನೇನು ಮಾಡೋದಪ್ಪ, ನಾಳೆ ಅವನಿಗೆ ಹತ್ತು ಲಕ್ಷ ಕೊಡಬೇಕಲ್ಲ, ಹೀಗಾದರೆ ಸರಿ ಹೋಗಲ್ಲ. ಅವನು ಹೇಗಾದರೂ ಧ್ಯಾನದಲ್ಲಿ ಮಗ್ನನಾಗಿರ್ತಾನೆ.
ಹೋಗಿ ಅವನನ್ನು ಗುಂಡಿಟ್ಟು ಕೊಂದು ಬಿಡಬೇಕು, ಆಗ ಚಾಲೆಂಜ್ನಲ್ಲಿ ನಾನೇ ಗೆದ್ದಂತಾಗತ್ತೆ, ಅವನಿಗೆ ಹತ್ತು ಲಕ್ಷ ರೂಪಾಯಿ ಕೊಡೋ ಅವಶ್ಯಕತೆ ಬರೋದಿಲ್ಲ ಅಂತ ಆ ಹುಡುಗ ನಿರ್ಧಾರ ಮಾಡಿ ಒಂದು ಬಂದೂಕನ್ನು ತಗೊಂಡು ಅವನಿಗೆ ಶೂಟ್ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆದರೆ ಆ ರೂಮ್ನಲ್ಲಿ ಹೋಗಿ ನೋಡಿದರೆ ಆ ಎರಡನೇ ಸ್ನೇಹಿತ ಅಲ್ಲಿರೋ ಆ ಹುಡುಗ ಬರೋದಕ್ಕಿಂತ ಮುಂಚೆ ಅವನು ಒಂದು ಕಾಗದದಲ್ಲಿ ಏನೋ ಸಂದೇಶ ಬರೆದು ಅಲ್ಲೇ ಇಟ್ಟು ಹೋಗಿರ್ತಾನೆ. ಎರಡನೇ ಸ್ನೇಹಿತ ಹೀಗೆಲ್ಲ ಮಾಡಿದ್ದನ್ನು ನೋಡಿ ಮೊದಲಿಗೆ ತುಂಬಾ ಆಶ್ಚರ್ಯವಾಗತ್ತೆ ಮೊದಲನೇ ಸ್ನೇಹಿತನಿಗೆ. ಡೋರ್ ಬಾಗಿಲನ್ನು ತೆಗೆದು ಒಳಗಡೆ ಹೋಗ್ತಾನೆ. ಅವನು ಬರೆದಿಟ್ಟಂತಹ ಆ ಕಾಗದವನ್ನು ತಗೊಂಡು ಓದೋದಕ್ಕೆ ಶುರು ಮಾಡ್ತಾನೆ. ಅದರಲ್ಲಿ ಏನು ಬರೆದಿರುತ್ತೆ ಗೊತ್ತಾ? ಗೆಳೆಯ, ಮೊದಲಿಗೆ ನನಗೆ ಹತ್ತು ಲಕ್ಷ ರೂಪಾಯಿ ಅವಶ್ಯಕತೆ ತುಂಬಾ ಇದ್ದಿದ್ದರಿಂದ ನೀನು ಹಾಕಿದ ಚಾಲೆಂಜ್ನಲ್ಲಿ ನಾನು ಎದುರಿಸಬೇಕಾಯಿತು. ಆದರೆ ಹತ್ತು ದಿನಗಳವರೆಗೆ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಗಂಟೆ ಬಾರಿಸಿ ಸೋಲೊಪ್ಕೊಂಡು ಹೊರಗಡೆ ಬರೋಣ ಅಂತ ನಾನು ಕಾಯ್ತಾ ಇರುವಾಗ ನನಗೆ ಹತ್ತು ಲಕ್ಷ ರೂಪಾಯಿ ಕಣ್ಣಿಗೆ ಕಾಣಿಸ್ತು. ಎಂತಹ ಕಷ್ಟದ ಪರಿಸ್ಥಿತಿ ಬಂದರೂ, ಅದೆಂತಹ ಸಮಸ್ಯೆಗಳು ಬಂದರೂ ನಾನು ಈ ರೂಮ್ನಲ್ಲಿ ಇರಲೇಬೇಕು, ಹತ್ತು ಲಕ್ಷ ಗೆಲ್ಲಲೇಬೇಕು. ಯಾಕಂದರೆ ನನ್ನದು ಬಡತನದ ಪರಿಸ್ಥಿತಿ, ನಾನು ಸಂಕಷ್ಟಗಳನ್ನು ತುಂಬಾ ಅನುಭವಿಸಿದ್ದೀನಿ. ನನಗೆ ಈಗ ಹಣದ ಅವಶ್ಯಕತೆ ತುಂಬ ಇರೋದ್ರಿಂದ, ಈ ಸಂಕಷ್ಟದಲ್ಲಿರುವುದರಿಂದ ನಾನು ಚಾಲೆಂಜನ್ನು ಗೆಲ್ಲಲೇಬೇಕಾಗಿರುವ ಪರಿಸ್ಥಿತಿಯಲ್ಲಿದ್ದೆ. ಆದರೆ ಅಂತಹ ಸುಲಭದ ಮಾತಾಗಿರಲಿಲ್ಲ ಈ ಚಾಲೆಂಜನ್ನು ಗೆಲ್ಲಬೇಕು ಅಂದರೆ. ಅಂತಹ ಸಂದರ್ಭದಲ್ಲಿ ನಾನು ಸುಮ್ಮನೆ ಹತ್ತು ನಿಮಿಷಗಳವರೆಗೆ ಧ್ಯಾನ ಮಾಡಿದೆ. ಹತ್ತು ನಿಮಿಷದ ಹೋಗಿ ಒಂದು ಗಂಟೆಗೆ ಬಂದೆ, ಎರಡು ಗಂಟೆ ಮಾಡಿದೆ, ಮೂರು ಗಂಟೆಗಳವರೆಗೆ ಸತತವಾಗಿ ಧ್ಯಾನ ಮಾಡಿದೆ. ಇದೇ ರೀತಿ ನಾನು ಪ್ರಾಕ್ಟೀಸ್ ಮಾಡ್ತಾ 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 ಈಗ ದಿನದಲ್ಲಿ ಸತತವಾಗಿ ಹನ್ನೆರಡು ಗಂಟೆಗಳವರೆಗೆ ಧ್ಯಾನ ಮಾಡುವಂತಹ ಸಂಕಲ್ಪವನ್ನು ಹೊಂದಿದ್ದೀನಿ. ಇದರಿಂದ ನನಗೇನು ಸಿಗುತ್ತೆ ಅಂದರೆ, ನಾನು ಧ್ಯಾನ ಮಾಡಿದ್ರೆ ನನ್ನ ಮನಸ್ಸಿನಲ್ಲಿರುವ ಕಲ್ಮಶಗಳು ಹೋಗುತ್ತೆ, ನನ್ನಲ್ಲಿ ಏಕಾಗ್ರತೆ ಮೂಡುತ್ತೆ. ಇದರಿಂದ ಈ ಜಗತ್ತಿನಲ್ಲಿ ನಾನು ಅದೆಂತಹ ಕಷ್ಟದ ಪರಿಸ್ಥಿತಿಗಳು ಬೇಕಾದರೂ ಎದುರಿಸಬಲ್ಲೆ. ಮುಖ್ಯ ಉದ್ದೇಶ ಏನು ಅಂದರೆ, ಮನುಷ್ಯನಲ್ಲಿ ಏಕಾಗ್ರತೆ ಇರಬೇಕು, ನಾನೇನಾದರೂ ಸಾಧಿಸಬಲ್ಲೆ ಎಂಬ ಹಂಬಲ ಇರಬೇಕು. ಹೀಗಿದ್ರೆ ಮಾತ್ರ ಮನುಷ್ಯ ಯಶಸ್ಸು ಸಾಧಿಸಲು ಸಾಧ್ಯ. ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.